ಹಾಯ್ ಹಾಯ್ ನಾನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ big hi. Justice for Soujanya. ನಾವು ಬರೀ ಜಸ್ಟಿಸ್ ಜಸ್ಟಿಸ್ ಅಂತ ಬಡ್ಕೊಳ್ತಾನೆ ಇರೋದೇನೆ, ಸೌಜನ್ಯಗೆ ನ್ಯಾಯ ಸಿಗಲಿ, ಸೌಜನ್ಯಗೆ ನ್ಯಾಯ ಸಿಗಲಿ ಅಂತ. ಏಕೆಂದರೆ ನಾನು ನಿಮಗೊಂದು ಬಿಗ್ ಅಪ್ಡೇಟ್ ಹೇಳ್ತಾ ಇದ್ದೀನಿ. ನನಗೆ ನಿಜವಾಗ್ಲೂ ನೋವಾಗುತ್ತೆ. ಅಂದರೆ ಕಾನೂನೇ ಆಯಿತಾ ನೋಡಿ, ಕಾನೂನು ನ್ಯಾಯ ಕೊಡಿಸ್ಬೇಕಾಗಿರುವಂತಹ ಕಾನೂನೇನೆ ಒಂದು ಹೆಣ್ಮಗಳಿಗೆ ನ್ಯಾಯ ಕೊಡ್ಸೋಕ್ಕೋಸ್ಕರವಾಗಿ ನಾವು ಹೋರಾಡ್ತೀವಿ ಅಂದರೆ ನೀವು ಹೋರಾಡಬೇಡಿ ಅಂತೇಳಿ ಆಯಿತಾ ಕಾನೂನು ಅಲ್ಲಿ ಬ್ರೇಕ್ ಹಾಕುತ್ತೆ ಅಂದರೆ ಯೋಚನೆ ಮಾಡಿ. ಹಾಗಾದರೆ ನಾವು ನ್ಯಾಯನ ಆಯಿತಾ ಎಲ್ಲೋಗಿ ಕೇಳೋದು? ಹ್ಞೂ ಅಲ್ಲ, ನಮಗೆ ನ್ಯಾಯ ಕೊಡಿಸ್ಬೇಕಾಗಿರುವಂತಹ ನ್ಯಾಯಾಲಯ, ಅದೇ ರೀತಿ ಪೊಲೀಸ್ಗಳು, ಪೊಲೀಸ್ ಸ್ಟೇಷನ್ನು ಇವೆಲ್ಲವೂ ಕೂಡ ಆಯಿತಾ ನ್ಯಾಯ ಕೊಡಿಸೋದರ ಪರವಾಗಿ ಇಲ್ಲ. ಇಲ್ಲಿ ಏನಾಗಿದೆ ಅಂತಂದರೆ, ನಮ್ಮ ನೋಡಿ ನಮ್ಮ ದೇಶದಲ್ಲಿ ನಿಜವಾಗ್ಲೂ ಕೂಡ ನ್ಯಾಯಕ್ಕಾಗಿ ಹೋರಾಡ್ತೀವಿ, ನ್ಯಾಯಕ್ಕಾಗಿ ಪ್ರತಿಭಟನೆ ಮಾಡ್ತೀವಿ ಅಂದರೆ ಪೊಲೀಸರು ಲಾಠಿ ಚಾರ್ಜ್ ಮಾಡ್ತಾರೆ, ಪೊಲೀಸರು ಆಯಿತಾ ಅಲ್ಲಿ ದಿಗ್ಬಂಧನ ಮಾಡ್ತಾರೆ. ಅಂದರೆ ನೀವು ಇಲ್ಲಿ ಮಾಡೋಂಗಿಲ್ಲ, ಈ ಸ್ಥಳದಲ್ಲಿ ನೀವು ಪ್ರತಿಭಟನೆ ಮಾಡೋಂಗಿಲ್ಲ, ನೀವು ಮಾಡೋಂಗಿಲ್ಲ, ನೀವೇನು ಹೋರಾಟಗಳು ಮಾಡೋಂಗಿಲ್ಲ, ನೀವು ಯಾವುದೇ ನ್ಯಾಯ ಯಾತ್ರೆನ ನಡೆಸಂಗಿಲ್ಲ ಅಂತೇಳಿ ಆಯಿತಾ ಅಲ್ಲಿ ಸ್ಟಾಪ್ ಮಾಡಿಸ್ತಾರೆ. ಅಂದರೆ ನಮ್ಮ ಕಾನೂನು ಎಷ್ಟರ ಮಟ್ಟಿಗೆ ಹದಗೆಟ್ಟಿದೆ ಅನ್ನೋದು ಗೊತ್ತಾಗುತ್ತೆ. ಸ್ನೇಹಿತರೆ, ನೀವು ಒಂದು ತಿಳ್ಕೊಬೇಕು ಆಯಿತಾ. ನನಗೆ ನಗು ಬರ್ತಾ ಇದೆ ಅಂದರೆ ನಾವು ಯಾರ ಹತ್ರ ಹೋಗಿ ನ್ಯಾಯ ಕೇಳಬೇಕು? ಯೋಚನೆ ಮಾಡಿ ನೀವು. ಹ್ಞೂ ನ್ಯಾಯ ಕೊಡುವಂತಹ ನ್ಯಾಯಾಲಯವೇ ನೀವು ನ್ಯಾಯಕ್ಕಾಗಿ ಹೋರಾಡಬೇಡಿ ಅಂತಂದರೆ ನಾವು ಯಾರ ಹತ್ರ ಹೋಗಿ ನ್ಯಾಯ ಕೇಳಬೇಕು? ಓಕೆ, ಇಷ್ಟೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂತ ಅಂದ್ಕೊಂಡ್ರೆ, ನಮ್ಮ ಸೌಜನ್ಯ ಕೇಸ್ ಏನಿದೆ ನಿಮ್ಮೆಲ್ಲರಿಗೂ ಗೊತ್ತು. ಹದಿಮೂರು ವರ್ಷಗಳು ಕಳೆದ್ರೂ ಕೂಡ ಇನ್ನೂ ಕೂಡ ನ್ಯಾಯ ಸಿಗ್ತಾ ಇಲ್ಲ. ನ್ಯಾಯಕ್ಕಾಗಿ ಹೋರಾಡ್ತಾನೆ ಇದ್ದಾರೆ, ಹೋರಾಡ್ತಾನೆ ಇದ್ದಾರೆ, ಆದರೂ ಕೂಡ ನ್ಯಾಯ ಸಿಗ್ತಾ ಇಲ್ಲ. ಆದರೆ ಈಗ ಪ್ರೆಸೆಂಟ್ ನ್ಯೂಸ್ ಏನಪ್ಪ ಅಂತಂದರೆ, ಏನು ನಮ್ಮ ಮಹೇಶ್ ತಿಮ್ರೋಡಿಯವರಾಗಿರ್ಬೋದು, ಅದೇ ರೀತಿ ನಮ್ಮ ಗಿರೀಶ್ ಮಟ್ಟಣ್ಣನವರಾಗಿರ್ಬೋದು, ಅವರು ಏನೋ ಒಂದು ಯಾತ್ರೆನ ಹಮ್ಮಿಕೊಂಡಿರ್ತಾರೆ. ಅಂದರೆ ಸೌಜನ್ಯದ ನ್ಯಾಯ ಯಾತ್ರೆ, ಅಂದರೆ ಸೌಜನ್ಯ ಕೇಸಿಗೆ ಒಂದು ನ್ಯಾಯ ಕೊಡಿಸ್ಬೇಕು, ಇದು ಇನ್ನೂ ಹೈಯರಾಗಿ ತನಿಖೆ ಆಗಬೇಕು ಅನ್ನೋದಕ್ಕೋಸ್ಕರವಾಗಿ ಇದೇ ಭಾನುವಾರ ಅಂದರೆ ಏಪ್ರಿಲ್ ಆರನೇ ತಾರೀಕು ಇದೇ ಭಾನುವಾರ ಆಯಿತಾ ಒಂದು ಯಾತ್ರೆಯನ್ನು ಇಟ್ಕೊಂಡಿರ್ತಾರೆ. ಅಂದರೆ ನ್ಯಾಯ ಯಾತ್ರೆಯನ್ನು ಇಟ್ಕೊಂಡಿರ್ತಾರೆ. ಅಂದರೆ ಎಲ್ಲಿಂದಪ್ಪ ಅಂತಂದರೆ ಧರ್ಮಸ್ಥಳ. ಅಂದರೆ ಧರ್ಮಸ್ಥಳ ಅಂದರೆ ನಮ್ಮ ಸೌಜನ್ಯೆಯ ಕೊಲೆಯಾಗಿ ಆ ಬಾಡಿ ಬಿದ್ದಂತಹ ಜಾಗ ಏನಿದೆ ಆಯಿತಾ, ಸೌಜನ್ಯನ ಆ ಒಂದು ಬಾಡಿ ಸಿಕ್ಕಿದಂತಹ ಜಾಗದಿಂದ ಬೆಳ್ತಂಗಡಿಯ ತನಕ ಒಂದು ಯಾತ್ರೆಯನ್ನು ಹಮ್ಮಿಕೊಂಡಿರ್ತಾರೆ. ಅಂದರೆ ಒಂದು ನ್ಯಾಯ ಯಾತ್ರೆಯನ್ನು ಹಮ್ಮಿಕೊಂಡಿರ್ತಾರೆ. ಅಂದರೆ ಅಲ್ಲಿರುವಂತಹ ಲಕ್ಷಾಂತರ ಜನ ಅದರಲ್ಲಿ ಪಾಲ್ಗೊಳ್ಳೋಕ್ಕೆ ಅಂತ ರೆಡಿಯಾಗಿರ್ತಾರೆ. ಭಾನುವಾರ ಅಂದರೆ ಏಪ್ರಿಲ್ ಆರನೇ ತಾರೀಕು ಭಾನುವಾರ ಈ ಯಾತ್ರೆ ಆಯಿತಾ ನಡೆಯಬೇಕು ಅಂತೇಳಿ ಎಲ್ಲ ಒಂದು ಆಯಿತಾ ಅವರು ಪ್ರಿಪ್ರೇಷನ್ ಮಾಡ್ಕೊಂಡಿರ್ತಾರೆ. ಎಲ್ಲದೂ ಒಂದು ಸಜ್ಜಾಗಿ ಇನ್ನೇನು ನಾಳೆ ಆಯಿತಾ ಈ ಯಾತ್ರೆನ ನಾವು ಕೈಗೊಳ್ಳಬೇಕು ಅಂತ ಇದ್ದಾಗ ನೋಡಿ ಎಷ್ಟೆಲ್ಲ ಆಯಿತಾ ನ್ಯಾಯ ಕೇಳೋದ್ರಲ್ಲೂ ಕೂಡ ನಮಗೆ ಮುಂದೊಂದು ಹೆಜ್ಜೆ ಇಡಬೇಕು ಅಂತಂದರೆ ಅಲ್ಲೇ ಬ್ರೇಕ್ ಆಗ್ತಾರೆ ಅಂದರೆ ನೋಡಿ, ಈಗ ನಾನು ಹೇಳೋದು ಇಷ್ಟೇ ಅಪ್ಪ, ಕುಂಬಳಕಾಯಿ ಕಳ್ಳ ಅಂದರೆ ಯಾಕೆ ಹೆಗ್ಲು ಮುಟ್ಕೊಂಡು ನೋಡ್ಕೋಬೇಕು? ಇಲ್ಲಿ ಹಾಗೆ ಆಗ್ತಾರೆ. ಈಗ ಸೌಜನ್ಯ ಪರ ಆಯಿತಾ ಹೋರಾಡ್ತೀನಿ ಅಂತ ಅನ್ನೋರಿಗೆ ನೀವು ಹೋರಾಡಬೇಡಿ ಅಂತ ಹೇಳಿ ಯಾಕೆ ಕಾನೂನು ಆಯಿತಾ ಅಲ್ಲಿ ಒಂದು ಆರ್ಡ್ರ್ ಮಾಡುತ್ತೆ, ನೀವು ಯಾತ್ರೆ ಮಾಡೋಂಗಿಲ್ಲ, ನೀವು ಹೋರಾಟ ಮಾಡೋಂಗಿಲ್ಲ ಅಂತೇಳಿ ಕಾನೂನು ಯಾಕೆ ಹೇಳುತ್ತೆ? ಹ್ಞೂ ಏನು ಆಯಿತಾ, ಸಾವಿರಾರು ಲಕ್ಷಾಂತರ ಜನ ಸೌಜನ್ಯ ಈ ನ್ಯಾಯಯಾತ್ರೆಯಲ್ಲಿ ಪಾಲ್ಗೊಳ್ಳೋಕ್ಕೆ ರೆಡಿಯಾಗಿರ್ತಾರೆ. ಅದೇ ರೀತಿ ಮಹೇಶ್ ತಿಮ್ರೋಡಿಯವರು, ಅದೇ ರೀತಿ ನಮ್ಮ ಗಿರೀಶ್ ಮಟ್ಟಣ್ಣನವರು ಎಲ್ಲರೂ ಕೂಡಿ ಈ ಒಂದು ಯಾತ್ರೆ ಏನು ನ್ಯಾಯ ಯಾತ್ರೆ ಇದೆ, ಸೌಜನ್ಯ ಒಂದು ಕೊಲೆಗೆ ನ್ಯಾಯ ಸಿಗಬೇಕು ಅನ್ನೋ ಒಂದು ನ್ಯಾಯ ಯಾತ್ರೆನ ಕೈಗೊಂಡಿರ್ತಾರೆ. ಆದರೆ ಅದಕ್ಕೆ ಆಯಿತಾ ಕಾನೂನು ಅಡ್ಡಿಪಡಿಸಿದೆ. ಅಂದರೆ ನೀವು ಮಾಡೋಂಗಿಲ್ಲ, ನೀವು ಈ ಯಾತ್ರೆನ ಮಾಡೋಂಗಿಲ್ಲ ಅಂತ. ಈ ಈ ಯಾತ್ರೆ ಏನು ಸೌಜನ್ಯ ನ್ಯಾಯಯಾತ್ರೆಯ ನ್ಯಾಯ ಯಾತ್ರೆಯ ಮುಖ್ಯ ಉದ್ದೇಶ ಏನು ಅಂತಂದರೆ ಅಯ್ಯರ್ ತನಿಖೆಗೆ ನೀನು ಅಂದರೆ ಸೌಜನ್ಯ ಕೊಲೆ ಕೇಸ್ ಬಗ್ಗೆ ಇನ್ನೂ ಹೆಚ್ಚಿನ ತನಿಖೆ ಆಗಬೇಕು. ಅದೇ ರೀತಿ ಈ ಸಾಕ್ಷಿ ನಾಶಗಳು ಏನು ಮಾಡಿದ್ದಾರೆ ಅದ್ರ ಬಗ್ಗೆ ಕ್ರಮ ತಗೋಬೇಕು. ಅದಲ್ಲದೆ ಸೌಜನ್ಯ ಕೊಲೆ ಕೇಸ್ ಬಗ್ಗೆ ನಿಜವಾದ ಆರೋಪಗಳಿಗೆ ಶಿಕ್ಷೆ ಆಗಬೇಕು. ಇದನ್ನು ಅಯ್ಯರ್ ತನಿಖೆಗೆ ನಾವು ಒಪ್ಪಿಸ್ಬೇಕು ಅನ್ನೋದಕ್ಕೋಸ್ಕರವಾಗಿ ಸೌಜನ್ಯ ಕೇಸ್ ಬಗ್ಗೆ ಈ ನ್ಯಾಯಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಆದರೆ ನೋಡಿ ಸ್ನೇಹಿತರೆ, ನಾನು ಈಗಲೂ ಹೇಳೋದು ಬರ್ತಿರೋದು ಈ ಇಷ್ಟೇನೆ ಆಯಿತಾ. ನೋಡಿ, ಸೌಜನ್ಯ ಬಗ್ಗೆ ನಾವು ಇನ್ನೂ ಅಯ್ಯರ್ ತನಿಖೆಗೆ ನಾವೇನೋ ಒಂದು ಅರ್ಜಿ ಕೊಡ್ತೀವಿ, ಕಾನೂನಿಗೆ ನಾವೊಂದು ಬೇಡಿಕೆ ಇಡ್ತೀವಿ ಅಂತಂದರೆ ಇದಕ್ಕೆ ಕಾನೂನೇ ದಾರಿ ಮಾಡಿ ಕೊಡ್ತಾ ಇಲ್ಲ. ಕಾನೂನೇ ಆಯಿತು ನೀವು ಮಾಡಿ ಅಂತ ಹೇಳ್ತಾ ಇಲ್ಲ. ಕಾನೂನೇ ನೋಡಿ ನ್ಯಾಯವನ್ನು ಹತ್ತಿಕ್ಕುವ ಕೆಲಸ ಮಾಡ್ತಿದೆ ಅನ್ನೋದು ಗೊತ್ತಾಗ್ತಿದೆ. ಅಂದರೆ ನೀವು ಮಾಡಬೇಡಿ, ನೀವು ಯಾವ ಯಾತ್ರೆನೂ ಮಾಡಬೇಡಿ, ನೀವು ನೀವು ಯಾವ ಹೋರಾಟನೂ ಮಾಡಬೇಡಿ ಅಂತ ಕಾನೂನೇ ಹೇಳ್ತಾ ಇದೆ ಅಂದರೆ ಯೋಚನೆ ಮಾಡಿ, ಇಲ್ಲೊಂದು ನಿಮ್ಗೊಂದು ಕ್ವಶನ್ ಮಾರ್ಕ್ ಹುಟ್ಟುತ್ತೋ ಇಲ್ವೋ? ಹಾಗಾದರೆ ಸೌಜನ್ಯಗೆ ನ್ಯಾಯ ಸಿಗುತ್ತಾ? ಕಾನೂನಲ್ಲಿ ಸೌಜನ್ಯ ಕೇಸ್ ಬಗ್ಗೆ ಹೆಚ್ಚಿನ ತನಿಖೆಗೆ ಆಯಿತಾ ಏನಾದರೂ ಒಂದು ಕ್ರಮ ಕೈ ಕೈಗೊಳ್ತಾರೆ ಅಂತ ನಿಮಗೆ ಅನಿಸುತ್ತಾ? ಯೋಚನೆ ಮಾಡಿ. ಲಕ್ಷಾಂತರ ಜನ ಸೇರಿ ಒಂದು ಸೌಜನ್ಯ ಕೇಸ್ ಬಗ್ಗೆ ಒಂದು ನ್ಯಾಯಯಾತ್ರೆಯನ್ನು ಅವರು ಹಮ್ಮಿಕೊಂಡಿದ್ರೆ, ಆದರೆ ನಿನ್ನೇನು ಆಯಿತಾ ನಾಳೆ ನ್ಯಾಯಯಾತ್ರೆಯನ್ನು ನಾವು ಮಾಡಬೇಕು ಅಂದಾಗ ಇವತ್ತು ಇಂದಿನ ದಿನ ಅದನ್ನು ಸ್ಟಾಪ್ ಮಾಡುವಂಥ ಕೆಲಸ ಇದೆಯಲ್ಲ, ಅದು ಎಷ್ಟು ನೋಡಿ ಅಂದರೆ ಅದನ್ನು ಸ್ಟಾಪ್ ಮಾಡಿಸಿದ್ರೆ ಸೌಜನ್ಯ ಪರವಾಗಿ ಧ್ವನಿ ಎತ್ತುವರ ಸಂಖ್ಯೆ ಕಮ್ಮಿ ಮಾಡೋಕ್ಕೋಸ್ಕರವಾಗಿ ಇದನ್ನೆಲ್ಲ ಮಾಡ್ತಿದ್ದಾರೆ ಅಂತ ನಿಮ್ಗೆ ಅನಿಸ್ತಾ ಇಲ್ವಾ? ಎಲ್ಲ ಸಾಕ್ಷಿಗಳು ನಮ್ಮ ಹತ್ರ ಇದೆ, ನಾವು ಕಾನೂನಿಗೆ ನಾವು ಸಾಕ್ಷಿಗಳನ್ನ ಕೊಡೋಕ್ಕೆ ರೆಡಿ ಇದ್ದೀವಿ. ಕಾನೂನು ಸೌಜನ್ಯ ಕೇಸ್ ಬಗ್ಗೆ ಹೆಚ್ಚಿನ ತನಿಖೆಯನ್ನು ಮಾಡಬೇಕು, ಹಾಗಾಗಿ ನಮ್ಮ ಒಂದು ಮನವಿಯನ್ನು ಕಾನೂನು ಸ್ವೀಕರಿಸಬೇಕು ಅಂತೇಳಿ ಒಂದು ನ್ಯಾಯಯಾತ್ರೆಯನ್ನು ಕೈಗೊಂಡ್ರೆ ಅದನ್ನು ಸ್ಟಾಪ್ ಮಾಡಿಸ್ತಾರೆ ಅಂದರೆ ಯೋಚನೆ ಮಾಡಿ ಸೌಜನ್ಯ ಕೇಸ್ ಬಗ್ಗೆ ಎಷ್ಟೆಲ್ಲ ಒಂದು ಇದಿದೆ ಅನ್ನೋದು, ಅಂದರೆ ಒಳಗುಟ್ಟಿದೆ, ಒಳಸಂಚಿದೆ ಅನ್ನೋದನ್ನು ಯೋಚನೆ ಮಾಡಿ ನೀವು.
ಅಂದರೆ ಸೌಜನ್ಯ ಕೇಸ್ ಬಗ್ಗೆ ನಿನ್ನ ಯಾವ ಹೋರಾಟವನ್ನು ಮಾಡಬಾರ್ದು, ಯಾವ ಯಾತ್ರೆಯನ್ನು ಮಾಡಬಾರ್ದು. ಅಂದರೆ ಈ ಒಂದು ಭಾನುವಾರ, ಅಂದರೆ ಏಪ್ರಿಲ್ ಆರನೇ ತಾರೀಕು ಭಾನುವಾರ ನಡೆಯುವಂತಹ ನ್ಯಾಯ ಯಾತ್ರೆಗೆ ಆಯಿತಾ, ಸೌಜನ್ಯ ಪರ ನಡೆಸುವಂತಹ ಒಂದು ಹೋರಾಟಕ್ಕೆ ಲಕ್ಷಾಂತರ ಜನ ಸೇರುವ ಸಾಧ್ಯತೆ ಇತ್ತು. ಇದನ್ನು ಹರಿತಂಥವರು ಇದನ್ನು ಬಂದ್ ಮಾಡಿಸಿದ್ದಾರೆ, ಇದನ್ನು ಮಾಡಂಗಿಲ್ಲ, ಇದನ್ನು ಸ್ಟಾಪ್ ಮಾಡಿಸಿದ್ದಾರೆ. ನಿಜವಾಗ್ಲೂ ಕೂಡ ಇದು ಬೇಜಾರಾಗುತ್ತೆ. ಯಾಕೆ ಬೇಜಾರಾಗುತ್ತೆ ಅಂದರೆ, ನ್ಯಾಯದ ಪರ ಹೋರಾಡ್ತೀವಿ ಅಂತಂದರೆ, ಇಲ್ಲ ನೀವು ಹೋರಾಡಬೇಡಿ ಅಂತ ನ್ಯಾಯನೇ ಹೇಳುತ್ತೆ ಅಂತಂದರೆ, ನೋಡಿ ಯೋಚನೆ ಮಾಡಿ, ನ್ಯಾಯಾಲಯವೇ ನೀವು ಹೋರಾಡೋದು ಬೇಡ ಅಂತೇಳಿ ಬಂದ್ ಮಾಡುತ್ತೆ, ಅದನ್ನು ಸ್ಟಾಪ್ ಮಾಡಿಸುತ್ತೆ ಅಂದರೆ, ಹಾಗಾದರೆ ನಾವು ಯಾರ ಹತ್ರ ಹೋಗಿ ಮನವಿ ಮಾಡಬೇಕು? ನ್ಯಾಯಾಧೀಶರ ಹತ್ರ ನಾವು ಮನವಿ ಮಾಡೋಣ ಅಂದರೆ ನ್ಯಾಯಾಲಯವೇ ಸ್ಟಾಪ್ ಮಾಡ್ತಾ ಇದೆ, ನೀವೇನು ಹೋರಾಟ ಮಾಡೋದು ಬೇಡ, ಸೌಜನ್ಯ ಕೇಸ್ ಬಗ್ಗೆ ನೀವು ಯಾವುದೇ ನ್ಯಾಯ ಯಾತ್ರೆ ಮಾಡೋದು ಬೇಡ ಅಂತ ಸ್ಟಾಪ್ ಮಾಡಿಸುತ್ತೆ ಅಂದರೆ ನಾವು ಯಾರ ಹತ್ರ ಹೋಗಿ ನ್ಯಾಯ ಕೇಳಬೇಕು? ಹಾಗಾದರೆ ಸೌಜನ್ಯ ಪರ ಯಾವುದೇ ಹೋರಾಟಗಳು ನಡೆಸಬಾರ್ದು, ಯಾವುದೇ ಯಾತ್ರೆಗಳನ್ನು ನಡೆಸಬಾರ್ದು, ಯಾವುದೇ ಭಾಷಣವನ್ನು ಮಾಡಬಾರ್ದು ಅಂತೇಳಿ ಕಾನೂನೇನೆ ಇಲ್ಲಿ ಸ್ಟಾಪ್ ಮಾಡಿಸ್ತಾ ಇದೆ ಎಲ್ಲವನ್ನು, ಯಾವುದನ್ನು ಮಾಡಬಾರ್ದು ಅಂತಂದರೆ ಇದರ ಒಳಗುಟ್ಟೇನು, ಒಳಸಂಚೇನು? ನಿಮ್ಮೆಲ್ಲರಿಗೂ ಒಂದು ಕ್ವಶನ್ ಮಾರ್ಕ್ ಹುಟ್ಟುತ್ತಾ ಇಲ್ವೋ? ಒಟ್ಟಾರೆಯಾಗಿ ನಾನು ಸ್ನೇಹಿತರೆ ಹೇಳಕ್ಕೆ ಇಷ್ಟಪಡೋದು ಇಷ್ಟೇ ಆಯಿತಾ. ಇಲ್ಲಿ ಎಲ್ಲವೂ ಕೂಡ ಮರ್ಮ. ನೋಡಿ ಯೋಚನೆ ಮಾಡಿ, ಅಂತ ಲಕ್ಷಾಂತರ ಜನ ಸೇರಿ ಮಾಡುವಂತಹ ಒಂದು ಯಾತ್ರೆನ, ಒಂದು ಏನು ಹೋರಾಟನ ಸ್ಟಾಪ್ ಮಾಡಿಸಿದ್ದಾರೆ, ಅದು ಹಿಂದಿನ ದಿನನೇ ಸ್ಟಾಪ್ ಮಾಡಿಸಿದ್ದಾರೆ ಅಂದರೆ ನೋಡಿ ಯೋಚನೆ ಮಾಡಿ. ಅಂದರೆ ಅವರಿಗೆ ಭಯವೂ ಕೂಡ ಇದೆ, ಎಲ್ಲಿ ಈ ಒಂದು ವಿಷಯ ಇನ್ನೂ ಕೂಡ ದೊಡ್ಡದಾಗುತ್ತೋ ಅನ್ನೋದಕ್ಕೋಸ್ಕರವಾಗಿ ಅದನ್ನು ಸ್ಟಾಪ್ ಮಾಡಿಸಿದ್ದಾರೆ. ಒಟ್ಟಾರೆಯಾಗಿ ಇಲ್ಲಿ ಎಲ್ಲವೂ ಕೂಡ ನಿಗೂಢವಾಗೇ ಇದೆ, ಎಲ್ಲವೂ ಕೂಡ ನಿಗೂಢವಾಗೇ ಕೆಲಸ ಮಾಡ್ತಾ ಇದೆ. ಇಲ್ಲಿ ಸೌಜನ್ಯ ಕೇಸ್ ಏನಿದೆ ಇವತ್ತಿಗೂ ನಿಗೂಢವಾಗಿರೋಕ್ಕೆ ಕಾರಣ ಏನು ಗೊತ್ತಾ? ಇವೆಲ್ಲವೂ ಕೂಡ ಆಯಿತಾ, ಅಂದರೆ ಬೂದಿ ಮುಚ್ಚಿದ ಕೆಂಡದಾಗಿದೆ. ಸತ್ಯ ಅಂದರೆ ಸೌಜನ್ಯನ ಕೊಲೆ ಮಾಡಿದ ಆರೋಪಿಗಳ ಒಂದು ಸತ್ಯ ಏನಿದೆ ಅದು ಬೂದಿ ಮುಚ್ಚಿದ ಕೆಂಡದಾಗಿದೆ. ಇದ್ರ ಬಗ್ಗೆ ನನಗೆ ಒಂದೊಂದ್ಸರಿ ನಗು ಬರುತ್ತೆ. ಯಾಕೆ ನಗು ಬರುತ್ತೆ ಗೊತ್ತಾ? ಕಾನೂನಿಗೆ ನಾವು ಮೊರೆ ಹೋಗೋಣ, ಕಾನೂನಿಗೆ ಮನವಿ ಸಲ್ಲಿಸೋಣ, ಕಾನೂನಿಗೆ ನಮ್ಮ ಬೇಡಿಕೆಗಳನ್ನು ಇಡೋಣ ಅಂದರೆ ಅದೇ ಕಾನೂನೇನೆ ನೀನು ಯಾವ ಹೋರಾಟನೂ ಮಾಡೋದು ಬೇಕಾಗಿಲ್ಲ ಅಂತ ಸ್ಟಾಪ್ ಮಾಡಿಸಿದ್ರೆ ಹೆಂಗಾಗಬೇಕು ಯೋಚನೆ ಮಾಡಿ. ಹಾಗಾದರೆ ನಮ್ಮ ಕಾನೂನು ಕೂಡ ಇಲ್ಲಿ ಆಯಿತಾ ನ್ಯಾಯದ ಪರವಾಗಿ ಇದೆಯೋ ಇಲ್ವೋ ಅನ್ನೋದು ನನಗೆ ಒಂದು ಡೌಟ್ ಆಗುತ್ತೆ. ಈ ವಿಡಿಯೋನ ನೋಡ್ತಿರೋ ನಿಮಗೆ ಹೇಗೆ ಅನ್ನಿಸ್ಬೇಕು ಯೋಚನೆ ಮಾಡಿ ಆಯಿತಾ, ನಿಜವಾಗೂ ಕಮೆಂಟ್ ಮಾಡಿ ತಿಳಿಸಿ. ಯಾಕೆಂದರೆ ಅಂಥ ಒಂದು ದೊಡ್ಡ ಯಾತ್ರೆ ಅಂದರೆ ಸೌಜನ್ಯ ನ್ಯಾಯದ ಪರವಾಗಿ ಆಯಿತಾ ಒಂದು ದೊಡ್ಡ ಯಾತ್ರೆನ ಹಮ್ಮಿಕೊಂಡು ಹಮ್ಮಿಕೊಂಡಿರ್ತಾರೆ. ಅಂದರೆ ಮಹೇಶ್ ತಿಮರೋಡಿ ಅವರು, ಅದೇ ರೀತಿ ನಮ್ಮ ಗಿರೀಶ್ ಮಟ್ಟಣ್ಣನವರು, ಅದೇ ರೀತಿ ಬೆಳ್ತಂಗಡಿ ಭಾಗದ ನಮ್ಮ ಜನತೆ, ಅದೇ ರೀತಿ ಉಜಿರೆ, ಧರ್ಮಸ್ಥಳ ಭಾಗದ ಎಲ್ಲರೂ ಕೂಡ ಅಂದರೆ ಲಕ್ಷಾಂತರ ಜನ, ಅಂದರೆ ನಮ್ಮ ಸಾಮಾನ್ಯ ಜನರು ಲಕ್ಷಾಂತರ ಜನ ಆ ಒಂದು ಉಜಿರೆ ಭಾಗ, ಧರ್ಮಸ್ಥಳ, ಬೆಳ್ತಂಗಡಿ ಭಾಗದಲ್ಲಿರೋ ಅಲ್ಲೆಲ್ಲರೂ ಕೂಡ, ಅದೇ ರೀತಿ ಕರ್ನಾಟಕದ ರಾಜ್ಯಾದ್ಯಂತ ನಮ್ಮ ಸಾಮಾನ್ಯ ಜನರು ಕೂಡ ಅದ್ರಲ್ಲಿ ಬಂದು ಆಯಿತಾ ನಾವು ಕೂಡ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ಹೋರಾಡ್ತೀವಿ, ಆ ಒಂದು ಯಾತ್ರೆಯಲ್ಲಿ ನಾವು ಭಾಗವಹಿಸ್ತೀವಿ ಅಂತ ಕೂಡ ಹೇಳಿದರು. ಆದರೆ ಈ ಒಂದು ಯಾತ್ರೆಯನ್ನು ಸ್ಟಾಪ್ ಮಾಡಿಸಿದೆ ಕಾನೂನು. ಕಾನೂನಿಗೆ ಆಯಿತಾ ಈ ಒಂದು ಹೋರಾಟ ಬೇಕಾಗಿಲ್ಲ. ಸೌಜನ್ಯಗೆ ನ್ಯಾಯ ಕೊಡಿಸುವುದರಲ್ಲಿ ಕಾನೂನಿಗೇನೆ ಆಯಿತಾ ಇಷ್ಟ ಇಲ್ವೇನೋ ಅನ್ನೋ ಥರ ಕಾಣಿಸ್ತಾ ಇದೆ. Justice for Soujanya. Okay, ಇವತ್ತು ಏನೋ ಅವರು ಆ ಒಂದು ದೊಡ್ಡ ಯಾತ್ರೆನ ಅವರು ಸ್ಟಾಪ್ ಮಾಡಿಸಿರ್ಬೋದು, ಆದರೆ ಒಂದಲ್ಲ ಒಂದು ದಿನ ನೋಡಿ, ಯಾವತ್ತೇ ಆಗಲಿ ನ್ಯಾಯ ಎಷ್ಟೇ ಮುಚ್ಚಿಟ್ಟಷ್ಟು ಮುಚ್ಚಿಟ್ಟಷ್ಟು ಅದು ಆಯಿತಾ ಒಂದಲ್ಲ ಒಂದಿನ ಗೊತ್ತಾಗೇ ಆಗುತ್ತೆ. ಎಲ್ಲ ಸತ್ಯಗಳು ಅಷ್ಟೇ, ಎಲ್ಲ ಸತ್ಯಗಳು ಒಂದಲ್ಲ ಒಂದಿನ ಬೆಳಕಿಗೆ ಬಂದೇ ಬರ್ತವೆ. ಹಾಗೆ ಸೌಜನ್ಯ ಆಯಿತಾ ಕೊಲೆ ಮಾಡಿ ತಪ್ಪಿಸ್ಕೊಂಡಿರೋರು, ಕೊಲೆ ಮಾಡಿ ಆಯಿತಾ ನಾವೇನೂ ಮಾಡಿಲ್ಲ ಅಂತಿರೋರಿಗೆ ಒಂದಲ್ಲ ಒಂದಿನ ಆಯಿತಾ ಅವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ. ನಿಜವಾದ ಅಪರಾಧಿಗಳು ಯಾರು ಅಂತ ಗೊತ್ತಾಗೇ ಆಗುತ್ತೆ. Justice for Soujanya. ನಾನು ಈಗಲೂ ಒಂದು ವಿಷಯ ಹೇಳ್ತೀನಿ ಸ್ನೇಹಿತರೆ, ಸೌಜನ್ಯಗೆ ನ್ಯಾಯ ಕೊಡಿಸುವಲ್ಲಿ ಸಾಮಾನ್ಯ ಜನರು ಆಯಿತಾ ತುಂಬ ಅಂದರೆ ಕೋಟ್ಯಾಂತರ ಜನ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತಿದ್ದಾರೆ. ಆದರೆ ದೊಡ್ಡ ದೊಡ್ಡ ಹುದ್ದೆಯಲ್ಲಿರುವವರು, ಕಾನೂನು ಗೊತ್ತಿರುವವರು, ಕಾನೂನಿನ ಬಗ್ಗೆ ಅರಿವಿರುವಂಥವರು, ರಾಜಕಾರಣಿಗಳು ಆಯಿತಾ, ಹಾಗೆ ದೊಡ್ಡ ದೊಡ್ಡ ಉದ್ಯಮಿಗಳು ಯಾರೂ ಕೂಡ ಆಯಿತಾ ಸೌಜನ್ಯ ಕೇಸ್ ಬಗ್ಗೆ ತುಟಿಕ್ ಪಿಟಿಕ್ ಅನ್ನಲ್ಲ. ಅಂದರೆ ಇಲ್ಲೇ ಗೊತ್ತಾಗುತ್ತೆ, ಬಡವರ ಮಕ್ಕಳಿಗೆ ಅನ್ಯಾಯ ಆದರೆ ಧ್ವನಿ ಕೊಡೋಕ್ಕೆ ನಮ್ಮಂಥ ಸಾಮಾನ್ಯ ಜನ ಇರ್ತಾರೆ ಬಿಟ್ಟರೆ ಯಾವ ದೊಡ್ಡ ಹುದ್ದೆಯಲ್ಲಿರುವವರು ಅದೇ ರಾಜಕಾರಣಿಗಳು ಯಾರೂ ಕೂಡ ಇರಲ್ಲ ಅನ್ನೋದು ಗೊತ್ತಾಗ್ತದೆ. ಜಸ್ಟಿಸ್ ಫಾರ್ ಸೌಜನ್ಯ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.